ಆಂಧ್ರದ ಶ್ರೀಶೈಲ ಮಲ್ಲಿಕಾರ್ಜುನ ಕ್ಷೇತ್ರ ಏನು ಆಂಧ್ರದ ಸುಕ್ಷೇತ್ರ ಇದೆ. ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಪಡೆಯೋದಿಕ್ಕೆ ಉತ್ತರ ಕರ್ನಾಟಕದ ನಗರ ಮತ್ತು ಗ್ರಾಮೀಣ ಭಾಗಗಳಿಂದ ಸಾಕಷ್ಟು ಜನ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆ ಶ್ರೀಶೈಲ ದರ್ಶನವನ್ನ ಪಡೆಯೋದಿಕ್ಕೆ ಹೋಗ್ತಾರೆ. ಪಾದಯಾತ್ರೆಗಳ ಮೂಲಕ ಹೋಗುವಂತದ್ದು, ಹತ್ತಾರು ದಿನಗಳ ಕಾಲ ನಡೆದುಕೊಂಡೇ ಶ್ರೀಶೈಲನ ಜಪ ಮಾಡ್ತಾ ಅಲ್ಲಿಗೆ ಹೋಗುವಂತದ್ದು. ಅನಾದ ಕಾಲದಿಂದಲೂ ಕ್ಷೇತ್ರದ ಬಾಗಿಲಿಗೆ ನಡೆದುಕೊಂಡು ಹೋಗುವ ದಾರಿಯು ಸಾಕಷ್ಟು ದುರ್ಗಮವಾಗಿರುತ್ತೆ. ಆಗ ಪಾದಯಾತ್ರೆಯಿಂದ ತೆರಳುತ್ತಿದ್ದಂತಹ ಭಕ್ತರಲ್ಲಿ ಒಂದ್ ರೀತಿ ಹಲವಾರು ಜನ ದಾರಿ ತಪ್ಪಿಸಿಕೊಂಡು ಕಷ್ಟವನ್ನ ಅನುಭವಿಸಬೇಕಾಗ್ತಾ ಇತ್ತು. ಯಾತ್ರಿಗಳಿಗೆ ದಾರಿ ತೋರಿಸಲೆಂದೇ ಒಂದು ಬಸವಣ್ಣವನ್ನ ರಬಕವಿ ಬನಹಟ್ಟಿ ಸಮೀಪದ ಶೇಗುಣಶಿ ಗೌಡರ ಮನೆತನದಿಂದ ಸುಮಾರು ಐದರಿಂದ ಆರು ಶತಮಾನಗಳ ಹಿಂದಿನಿಂದಲೂ ಕೂಡ ಯಾವ ಊರಿನಲ್ಲಿ ವಸತಿ ಮಾಡಬೇಕಾಗಿರುತ್ತೋ ಅಲ್ಲಿ ಅಲ್ಲಿಗೆ ಹೋಗಿ ನಿಂತು ಬಿಡುತ್ತಿರುವಂತಹ ಬಸವಣ್ಣನಿಗೆ ಇತಿಹಾಸವೂ ಕೂಡ ಇದೆ. ಇನ್ನು ಶೇಗುಣಶಿ, ಮಹಾಲಿಂಗಪುರ, ರಬಕವಿ, ಬನಹಟ್ಟಿ, ಆ ಕೊಣ್ಣೂರು ಹಾಗೂ ಬೆಳಗಿಯಿಂದ ಈ ಒಂದು ಕಂಟ್ಲಿ ಬಸವಣ್ಣನೇ ದಾರಿದೀಪ. ನಂತರ ಸುಕ್ಷೇತ್ರದವರೆಗೂ ಬರುವ ಎಲ್ಲಾ ಪಟ್ಟಣ ಗ್ರಾಮಗಳು ಈ ಎತ್ತಿನ ಹಿಂದೆ ಸಾಗುವಂತಹ ರೂಢಿ ಕೂಡ ಇರುವಂತದ್ದು. ಇನ್ನು ಸುಮಾರು ಆರೇಳು ತಲೆಮಾರುಗಳಿಂದ ಶ್ರೀಶೈಲಕ್ಕೆ ತೆರಳುವ ಭಕ್ತರಿಗೆ ಕಂಟ್ಲಿ ಬಸವಣ್ಣನ ಸೇವೆ ನಡೀತಾ ಇದೆ ಅಂತಾರೆ. ಇನ್ನು ಶೇಗುಣಶಿ ಗೌಡ್ರ ಮನೆತನದ ಅಣ್ಣಾ ಸಾಹೇಬ್ ಪಾಟೀಲ್ ರವರು ಈ ಒಂದು ವಿಚಾರವನ್ನ ಬಿಚ್ಚಿಡ್ತಾ ಇದ್ದಾರೆ. ಸುಮಾರು ಐನೂರ ಐವತ್ತು ಕಿಲೋಮೀಟರ್ ದೂರದ ಸುಕ್ಷೇತ್ರಕ್ಕೆ ಹೋಗಿ ಮತ್ತೆ ಅದೇ ದಾರಿಯಿಂದ ವಾಪಸ್ ನಡೆದೇ ಬರುತ್ತೆ. ಸುಮಾರು ಒಂದು ತಿಂಗಳ ಕಾಲ ಪಾದಯಾತ್ರೆಯನ್ನ ಮಾಡಿಸುತ್ತೆ ಅಂತ ಹೇಳಲಾಗುತ್ತೆ. ಸುಗಮ ದಾರಿಯಲ್ಲಿ ಕರೆದುಕೊಂಡು ಹೋಗುವ ಜವಾಬ್ದಾರಿ ಕಂಟ್ಲಿ ಬಸವಣ್ಣನ ಮೇಲಿರುತ್ತೆ. ಇನ್ನು ರಾತ್ರಿ ಪ್ರಯಾಣದ ಹೊತ್ತು ಕೂಡ ಕಂಬಿ ಮತ್ತು ಕಂಬಿ ಹೊತ್ತು ಸಂಚರಿಸುವ ಮಲ್ಲಯ್ಯನ ಲಕ್ಷಾಂತರ ಭಕ್ತರಿಗೆ ಮೊದಲ ದಾರಿದೀಪವಾಗಿರುವವನೇ ಈ ನಂದಿ. ರಾತ್ರಿ ಹೊತ್ತು ಹೆಚ್ಚಾಗಿ ಪಾದಯಾತ್ರೆ ಬೆಳೆಸುವ ಭಕ್ತರಿಗೆ ಇಂದಿಗೂ ಕೂಡ ಮಾರ್ಗಸೂಚಿಯಾಗಿರುವುದು ಈ ಕಂಟ್ಲಿ ಬಸವಣ್ಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲದೆ ಪ್ರಮುಖವಾಗಿ ಆಂಧ್ರದ ನಾಗಾಲೋಟೆ ವೀರಭದ್ರಸ್ವಾಮಿ ದೇವಸ್ಥಾನದಿಂದ ಭೀಮನಕೊಳ್ಳ ಹತ್ತುವಲ್ಲಿ ಮನುಷ್ಯನ ಎದೆ ಅಳತೆಯ ಮೆಟ್ಟಿಲುಗಳಿದ್ದು ಮೊದಲು ಈ ನಂದಿಯೇ ಪ್ರವೇಶ ಮಾಡುತ್ತೆ, ನಂತರ ಜನ ಅದನ್ನ ಹತ್ತುವುದು ರೂಢಿ ಎನ್ನುತ್ತಾರೆ ನಂದಿಯೊಂದಿಗೆ ಕಂಬಿ ಹೊತ್ತು ನಡೆಯುವಂತಹ ಜನ.